Audio Jungle.
ಓಕೆ ಫ್ರೆಂಡ್ಸ್, ಮಾರ್ನಿಂಗು ವರ್ಕೌಟು ಮತ್ತು ನಂದು ಡ್ರಿಂಕ್ ಎಲ್ಲ ಮುಗಿಸ್ಕೊಂಡು ಟಿಫನ್ನ ಮಾಡೋಣ ಅಂತ. ಇದು ಬಂದು ಪುಂಡೆ ಸೊಪ್ಪು, ಒಂದೊಂದು ಕಡೆ ಗುಂಗೂರು ಸೊಪ್ಪು ಅಂತ ಅಂತಾರಲ್ವ, ಆ ಸೊಪ್ಪು. ಇದನ್ನು ನಾನು ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಇದರಲ್ಲಿ ಆಲ್ರೆಡಿ ಗೊಜ್ಜನ್ನ ಮಾಡಿ ಇಟ್ಟಿದ್ದೆ ನಾನು ನಿನ್ನೆ ನೈಟೇ. ಇವಾಗ ಬಂದು ಅನ್ನ ಮಾಡಿ ಕಲಿಸ್ತಾ ಇದ್ದೀನಿ. ಹೆಂಗಿರುತ್ತೆ ಅಂದರೆ, ನಾವು ಮಾಮೂಲಿ ಪುಳಿಯೋಗರೆ ಮಾಡ್ತೀವಲ್ವ, ಅದಕ್ಕಿಂತನೂ ಸೂಪರಾಗಿರುತ್ತೆ. ಯಾರಿಗೂ ಗೊತ್ತೇ ಆಗಲ್ಲ ಇದು ಒಂದು ಸೊಪ್ಪಿಂದ ಮಾಡಿದ್ದೀವಿ, ಪುಂಡೆ ಸೊಪ್ಪಿಂದ ಮಾಡಿದ್ದೀವಿ ಅಂತ. ಅಷ್ಟು ಟೇಸ್ಟು ಸೂಪರಾಗಿರುತ್ತೆ. ನಿಮ್ಗೆ ಯಾರಿಗಾದ್ರು ರೆಸಿಪಿ ಬೇಕಾದರೆ ಹೇಳಿ, ನಾನು ನೆಕ್ಸ್ಟು ಮಾಡಿದಾಗ ನಾನು ರೆಸಿಪಿನ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ನಾನು ಒಗ್ಗರಣೆನ ಕೊಡ್ಕೋತಾ ಇದ್ದೀನಿ. ಒಗ್ಗರಣೆ ಪ್ಯಾನಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಬಿಟ್ಟು ಕಡಲೆ ಬೀಜ, ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಕಡಲೆ ಬೀಜನ ಸ್ವಲ್ಪ ಕ್ರಿಸ್ಪಿಯಾಗಿ ಹಾಕ್ಕೊಂಡ್ರೆ ಪುಳಿಯೋಗರೆಗೆ ಚೆನ್ನಾಗಿರುತ್ತೆ. ಸ್ವಲ್ಪ ನಿತ್ಯಂದು ಚೇಷ್ಟೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಇವಾಗ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೇ ಬಂದು ಸಾಸಿವೆ ಮತ್ತು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ತಪ್ಪಿದರೆ ಒಣಮೆಣ್ಸಿನ್ಕಾಯಿ ಯಾವ್ದಾದ್ರು ಒಂದನ್ನು ಹಾಕ್ಕೋಬೋದು ನೀವು. ಇವಾಗ ಎಣ್ಣೆಗೇ ನಾನು ಒಂದು ಚಿಟಿಕೆ ಅರಿಶಿನ ಮತ್ತು ಉಪ್ಪನ್ನ ಹಾಕೋತಾ ಇದ್ದೀನಿ. ಗೊಜ್ಜಿಗೂ ಉಪ್ಪು ಹಾಕಿದ್ದೀನಿ, ಬಟ್ ಸ್ವಲ್ಪ ಸಪ್ಪೆ ಅನ್ನಿಸಿತ್ತು ನನಗೆ, ಅದಕ್ಕೆ ಇದಕ್ಕೆ ಅರಿಶಿನ ಮತ್ತು ಉಪ್ಪನ್ನ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಬಿಸಿ ಅನ್ನಕ್ಕೆ ಗೊಜ್ಜು ಹಾಕಿ ಕಲಿಸ್ಬಿಟ್ಟು ಈ ಒಗ್ಗರಣೆ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ನೀವು ಇದೇ ಗೊಜ್ಜನ್ನ ರೊಟ್ಟಿ, ಚಪಾತಿ, ದೋಸೆಗೆ ಚಟ್ನಿ ಥರನೂ ಯೂಸ್ ಮಾಡ್ಬೋದು. ಈ ಥರ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡ್ರೆ ಅದಕ್ಕೆ ಆ ಬಿಸಿ ಅನ್ನದ ಜೊತೆನೇ ತಿಂದರೆ ಟೇಸ್ಟ್ ಸೂಪರಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಸೂಪರಾಗಿರುತ್ತೆ ಅದು. ಇದೇ ಒಂದೇ ಚಟ್ನೀಲಿ ನೀವು ಪುಳಿಯೋಗರೆನೂ ಮಾಡ್ಕೋಬೋದು, ಆಮೇಲೆ ರೊಟ್ಟಿ ಚಪಾತಿ ಇದಕ್ಕೆಲ್ಲ ಚಟ್ನಿ ಥರನೂ ಯೂಸ್ ಮಾಡ್ಬೋದು. 3 in 1 ಥರ ಸೂಪರಾಗಿರುತ್ತೆ. ನಿಜವಾಗ್ಲೂ ಟೇಸ್ಟ್ ಸಖತ್ತಾಗಿರುತ್ತೆ. ನನ್ನ ಹಸ್ಬೆಂಡ್ಗೆ ಸೊಪ್ಪು ಅಂದರೆ ತುಂಬ ಇಷ್ಟ. ಮುಂಚೆ ಕೇಳೋರು, ಬಟ್ ನನಗೆ ಸೊಪ್ಪು ಗೊತ್ತಿರಲಿಲ್ಲ, ನಾನು ಕೇಳೇ ಇರಲಿಲ್ಲ ಯಾವತ್ತು. ಅವ್ರು ಎಷ್ಟು ನಮ್ಮ ಮದುವೆ ಆದಾಗಲಿಂದ ಕೇಳ್ತಾಯಿದ್ರು. ಇಲ್ಲಿ ಒಂದು ಹೋದ ವರ್ಷ ಒಂದು 6-7 ಮಂತ್ ಬ್ಯಾಕು ಎಲ್ಲೋ ಯಾರ ಮಂತನೂ ಇತ್ತು ಅಂತ ಇಸ್ಕೊಂಡು ಬಂದಿದ್ದರು. ಆವಾಗಲಿಂದ ಇದ್ರದ್ದು ಚಟ್ನಿ ಮತ್ತು ಇದನ್ನು ಪುಳಿಯೋಗರೆನ ಇದಕ್ಕೆ ಸೆಕೆಂಡ್ ಟೈಮ್ ಮಾಡ್ತಾಯಿರೋದು. ಟೇಸ್ಟ್ ಮಾತ್ರ ನಿಜವಾಗ್ಲೂ ಸೂಪರಾಗಿರುತ್ತೆ. ಆಮೇಲೆ ಇದರಲ್ಲಿ ಚಟ್ನಿ ಪುಡಿನ ಕೂಡ ಮಾಡ್ಕೋಬೋದು, ಸಾಂಬಾರು ಮಾಡ್ಬೋದು. ನಾನು ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ. ಮಳೆಗಾಲದಲ್ಲಿ ಹಾಕಿದರೆ ಸೊಪ್ಪು ತುಂಬಾ ಚೆನ್ನಾಗಿ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಸೂಪರಾಗಿರುತ್ತೆ. ನಮ್ಮ ತೇಜುಗೆ ಪುಳಿಯೋಗರೆ ಅಂದರೆ ಆ್ಯಕ್ಚುಲಿ ಇಷ್ಟ, ಅವಳಿಗೆ ಪುಳಿಯೋಗರೆ ಅಂದ್ರೇ ಇಷ್ಟ. ಅವಳಿಗೂ ಕೂಡ ಇದು ತಿಂಡಿ ಇಷ್ಟ ಆಯಿತು. ಅವಳಿಗೆ ಇಷ್ಟ ಆಗಿಲ್ಲ, ಚೆನ್ನಾಗಿರೋದನ್ನೇ ಒಂದೊಂದು ಸಲ ಚೆನ್ನಾಗಿಲ್ಲ ಅಂತಿರ್ತಾಳೆ. ಅವಳಿಗೆ ಒಪ್ಸೋದೇ ಸ್ವಲ್ಪ ಇದು, ಆದರೆ ಅವಳಿಗೂ ಕೂಡ ಇಷ್ಟ ಆಯಿತು. ನಿತ್ಯನೂ ಕೂಡ ತಿಂದು ಸಣ್ಣ ಮಕ್ಕಳಿಗೂ ಕೂಡ ಕೊಡ್ಬೋದು ನೀವು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ.
ಆಮೇಲೆ ತೇಜು ತಿಂಡಿ ತಿಂದು ಸ್ಕೂಲ್ಗೆ ಹೋದ್ಲು. ನಿತ್ಯ ಮಲ್ಕೊಂಡಿದ್ಲು, ಅಲ್ಲಿ ಆಟ ಆಡ್ತಿದ್ದಾಳೆ ನಿತ್ಯ. ಇದು ಬಂದು ದೇವ್ರು ತಗೊಂಡು ಹೋಗ್ತಿದ್ದಾರಲ್ವ ಈಗ ಹಳ್ಳಿ ಮೇಲೆ, ಅಲ್ಲಿ ದೇವ್ರಿಗೆ ಮಡ್ಲಕ್ಕಿ ಕೊಟ್ಟಿದ್ದ ಸೀರೆಗಳು ಅದನ್ನೆಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಇವು ಸೀರೆಗಳನ್ನ ಏನು ಮಾಡ್ತೀನಿ ಅಂದರೆ ದೇವ್ರಿಗೆ ಉಡಿಸ್ತೀನಿ. ಅಂದರೆ ತೀರಾ ಫ್ಯಾನ್ಸಿ ಥರ ಇವಾಗ ಇಲ್ಲಿ ಕೈಲಿ ಆರೆಂಜ್ ಕಲರ್ ಇದೆಯಲ್ಲ, ಆ ಥರ ಸೀರೆಗಳನ್ನ ಉಡ್ಸೋದಕ್ಕಾಗಲ್ಲ, ಅದನ್ನು ಇದು ಮಾಡ್ತೀನಿ. ಮತ್ತು ಬೇರೆ ಸೀರೆಗಳನ್ನೆಲ್ಲ ವಾರ ವಾರನೂ ದೇವ್ರಿಗೆ ಸೀರೆ ಚೇಂಜ್ ಮಾಡೋದ್ರಿಂದ ಒಂದೊಂದು ದಿನ ಒಂದೊಂದು ಸೀರೆನ, ಒಂದೊಂದು ವಾರ ಒಂದೊಂದು ಸೀರೆನ ಹಾಕ್ತೀನಿ. 3 ದೇವ್ರಿಗೆ ಸೀರೆ ಉಡ್ಸೋದ್ರಿಂದ ಎಲ್ಲ ಸೀರೆನೂ ದೇವ್ರಿಗೆ ಉಡ್ಸೋದಕ್ಕೆ ಯೂಸ್ ಮಾಡ್ತೀನಿ. ತೀರಾ ಫ್ಯಾನ್ಸಿ ಅನ್ನೋದನ್ನು ದೇವ್ರಿಗೆ ಉಡ್ಸೋದಕ್ಕಾಗಲ್ಲ. ಆಮೇಲೆ ಬಂದು ಸೀರೆ ಎಲ್ಲ ಎತ್ತಿಟ್ಟು ಪೂರ್ತಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದು ದೇವಸ್ಥಾನದ ದೇವ್ರು ತೊಗೊಂಡೋಗಿರೋದು ಮಡ್ಲಕ್ಕಿ ಅದೆಲ್ಲ ತಂದಿರ್ತಾರಲ್ವ, ಅದೆಲ್ಲ ಕ್ಲೀನ್ ಮಾಡೋದೇ ಆಗೋಗುತ್ತೆ ಮಧ್ಯಾಹ್ನದಷ್ಟು ತನಕ ನನಗೆ. ಆಮೇಲೆ ಬಂದು ಕಾಳನ್ನ ಮೊಳಕೆ ಕಟ್ಟಿದ್ದೆ, ಹೆಸ್ರು ಕಾಳು ಮತ್ತು ಹುರುಳಿ ಕಾಳನ್ನ ಮನೆಯಲ್ಲೇ ಮೊಳಕೆ ಕಟ್ಟಿಟ್ಕೊಂಡಿದ್ದೆ ನಾನು. ನಾನು ಯಾವಾಗಲೂ ಮನೆಯಲ್ಲೇ ಕಟ್ಕೋತೀನಿ, ಇಲ್ಲ ಅಂದರೆ ಮೋರಲ್ಲಿ ಸಿಗುತ್ತೆ, ಅಲ್ಲಿ ತರ್ತೀನಿ ಮಿಕ್ಸ್ ಕಾಳು. ಇದು ಬಂದು ಅದ್ರ ಜೊತೆಗೆ ನಾನು ಹೀರೆಕಾಯಿ ಮತ್ತು ಮಂಗಳೂರು ಸೌತೆಕಾಯಿ ಇತ್ತು ಸ್ವಲ್ಪ, ಅದು ಸ್ವಲ್ಪ ಇದಾದಂಗೆ ಆಗ್ತಿತ್ತು, ಅದಕ್ಕೆ ಅದನ್ನು ಹಾಕ್ಬಿಡೋಣ ಅಂತ ಹಾಕಿದ್ದೆ. ಬರೀ ಹೀರೆಕಾಯಿ ಜೊತೆಗೆ ಬರೀ ಸಬ್ಸಿಗೆ ಸೊಪ್ಪು ಆಲೂಗೆಡ್ಡೆ ಹಾಕಿದ್ರು ಮೊಳಕೆ ಕಾಳು ಜೊತೆ ಆಲೂಗೆಡ್ಡೆ ಮತ್ತು ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇತ್ತೆಲ್ಲ ಸುಮ್ಮನೆ ಸಾಂಬಾರು ಸೌತೆಕಾಯಿ ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಯೂಸ್ ಮಾಡಿದೆ. ಈ ಹೀರೆಕಾಯಿ ಸಿಪ್ಪೆನೇ ಎತ್ತಿಟ್ಟಿದ್ದೀನಿ ನಾನು, ಚಟ್ನಿಗೆ ಯೂಸ್ ಮಾಡೋಣ ಅಂತ. ನಾಳೆ ದೋಸೆ ಮಾಡಬೇಕು ಅವರೆಲ್ಲರಿಗೂ, ಇಲ್ಲೇ ಕಾಮಸಮುದ್ರದಲ್ಲೇ ನಮ್ಮೂರಲ್ಲೇ ದೇವ್ರು ಆಡೋದ್ರಿಂದ ಎಲ್ಲರಿಗೂ ಇಲ್ಲೇ ಫಸ್ಟ್ ಬೆಳಗ್ಗೆ ತಿಂಡಿ ಮಾಡಬೇಕು. ಸೊ ಹಾಗಾಗಿ ಅದು ಹೀರೆಕಾಯಿ ಸಿಪ್ಪೆ ಹಾಕಿ ಕಾಯಿ ಚಟ್ನಿ ಮಾಡೋಣ ಅಂತ ಎತ್ತಿಟ್ಟಿದ್ದೀನಿ. ನನಗೆ ಈ ಥರ ಮೊಳಕೆ ಕಾಳು ಸಾರು ಮತ್ತು ಕಾಳನ್ನ ಯೂಸ್ ಮಾಡಿ ಮಾಡೋ ಸಾಂಬಾರಿಗೆ ನನಗೆ ಸಬ್ಸಿಗೆ ಸೊಪ್ಪಿದ್ರೆ ತುಂಬ ಇಷ್ಟ ಆಗುತ್ತೆ. ಸೊಪ್ಪನ್ನ ನಾನು ಫ್ರಿಜ್ಜಿಗೆ ತೊಳೆದಿಟ್ಟಿರೋದಿಲ್ಲ, ಅಡುಗೆ ಮಾಡುವಾಗ ತೊಳ್ಕೊತೀನಿ. ಇವಾಗ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಖಾರಕ್ಕೆ ಬಂದು ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಯೂಸ್ ಮಾಡಲ್ಲ, ಕಾಯಿ, ಟೊಮೊಟೊ, ಈರುಳ್ಳಿ ಮತ್ತು ಶುಂಠಿ, ಆಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಕೋತೀನಿ. ಅಲ್ಲಿಗೆ ಸಾಂಬಾರು ಸೂಪರಾಗಿರುತ್ತೆ. ನನಗೆ ತುಂಬ ಇಷ್ಟ ಮೊಳಕೆ ಕಾಳು ಸಾಂಬಾರು ಅಂದರೆ. ಅದಾದಮೇಲೆ ಬಂದು ಎಳ್ಳಿಕಾಯಿನ ಹೆಚ್ಚಿಟ್ಟಿದ್ದೆ. ಉಪ್ಪಿನಕಾಯಿ ಖಾಲಿಯಾಗಿತ್ತು, ಉಪ್ಪಿನಕಾಯಿಗೆ ಅಂತ ಎಳ್ಳಿಕಾಯಿನ ಹೆಚ್ಚಿಟ್ಟಿದ್ದೆ. ಆ್ಯಕ್ಚುಲಿ ಇಷ್ಟು ದಿನ ಸಿಗ್ತಾನೆ ಇರಲಿಲ್ಲ ಸಂತೆಲೂ ಕೂಡ. ಮೊನ್ನೆ ಸೋಮವಾರ ಸಂತೆಗೆ ಹೋಗಿದ್ದಾಗ ಸಿಕ್ತು ಎಳ್ಳಿಕಾಯಿ. ಅದನ್ನು ತಂದು ಹೆಚ್ಚಿ ಉಪ್ಪು ಅರಳುಪ್ಪಿಗೆ ನೆನೆ ಹಾಕಿದ್ದೆ. ಅದು ಯಾಕೋ ಸ್ವಲ್ಪ ತಳದಲ್ಲಿ ಉಪ್ಪು ಹಂಗೆ ಇತ್ತು, ಹಂಗಾಗಿ ಅದನ್ನು ಸಪ್ರೇಟ್ ಮಾಡಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಳ್ಳಿಕಾಯಿನ ನೀಟಾಗಿ ನೆನೆಸ್ಕೋಬೇಕು, ಕಲ್ಲುಪ್ಪಲ್ಲಿ ಹಾಕಿ ನೆನೆಸಿಟ್ರೆ ಚೆನ್ನಾಗಿ ನೆಂದಿರುತ್ತೆ. ಇವಾಗ ಅದಕ್ಕೆ ನಾನು ತೀರಾ ಎಳೆ ಎಳ್ಳಿಕಾಯಿ ಆದರೆ ನೀರೇ ಬಿಡಲ್ಲ, ಅದು ನೀರು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಳ್ಳಿಕಾಯಿನ 3 ದಿವಸ ನೆನೆಸಿಟ್ಟಿದ್ದೆ ಅಲ್ವಾ, ಅದಕ್ಕೆ ನಾನು ಇವಾಗ ಮಸಾಲೆ ಹಾಕೋತಾ ಇದ್ದೀನಿ. ಸಾಸಿವೆ ಮತ್ತು ಮೆಂತ್ಯನ ಹುರ್ಕೋತಾ ಇದ್ದೀನಿ. ಸಾಸಿವೆ ಮೆಂತ್ಯ ಹುರ್ಕೋಬೇಕು, ಬೆಳ್ಳುಳ್ಳಿ ಮತ್ತು ಜೀರಿಗೆನ ಹುರ್ಕೋಬಾರ್ದು. ಮತ್ತು ಅಚ್ಕಾರದ ಪುಡಿ, ನಿಮಗೆ ಅರಿಶಿನ ಬೇಕಾದರೆ ಅರಿಶಿನ ಯೂಸ್ ಮಾಡ್ಬೋದು. ಎಣ್ಣೆ ಸ್ವಲ್ಪ ಜಾಸ್ತಿ, ನಾನು ಎಣ್ಣೆ ಸ್ವಲ್ಪ ಜಾಸ್ತಿ ತೊಗೊಳುತ್ತೆ. ಈಗ ಸಾಸಿವೆ ಮತ್ತು ಇದನ್ನು ಮೆಂತ್ಯನ ಎಣ್ಣೆ ಹಾಕ್ದಲೇ ಹಂಗೆ ಡ್ರೈ ಆಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಿ ಇದು ಕಲರ್ ಚೇಂಜ್ ಆಗಬೇಕು. ಸಾಸಿವೆ ಬಂದು ಬ್ಲ್ಯಾಕ್ ಇರೋದು ಸ್ವಲ್ಪ ವೈಟ್ ಆಗುತ್ತೆ. ಆಮೇಲೆ ಮೆಂತ್ಯನ ಫ್ರೈ ಮಾಡ್ಕೊಳ್ಳಿ. ತೀರಾ ಸೀಸಕ್ಕೆ ಹೋಗ್ಬಾರ್ದು, ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಟೇಸ್ಟ್ ಚೆನ್ನಾಗಿರಬೇಕು ಅಂದರೆ ನೋಡಿಕೊಂಡು ಅಲ್ಲೇ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ಇವಾಗ ಸಾಸಿವೆ ಮತ್ತು ಮೆಂತ್ಯ ಫ್ರೈ ಆಗಿದೆ. ಇವಾಗ ಇದನ್ನು ಎತ್ತಿಟ್ಕೊಂಡು ಅದೇ ಪ್ಯಾನ್ಗೆ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಉಪ್ಪಿನಕಾಯಿಗೆ ಯಾವಾಗಲೂ ಎಣ್ಣೆನ ಕಾದು ಆರಿದ ಎಣ್ಣೆನ ಹಾಕಿದರೆ ಹಾಕಬೇಕು, ಹಸಿ ಎಣ್ಣೆನ ಹಾಕಬಾರ್ದು. ನೀವು ಬೇಕಾದರೆ ಬಜ್ಜಿ ಬೋಂಡ ಎಲ್ಲ ಕರ್ದಿರ್ತೀರಲ್ವ, ಒನ್ ಟೈಮ್ ಕರ್ದಿರೋ ಎಣ್ಣೆ ನಾನು ಯಾವುದಕ್ಕೂ ಯೂಸ್ ಮಾಡಲ್ಲ, ಆ ಥರ ಇದ್ದರೆ ಆ ಥರದ ಎಣ್ಣೆನ ಉಪ್ಪಿನಕಾಯಿಗೆ ಯೂಸ್ ಮಾಡ್ಕೋಬೋದು. ಯಾಕೆಂದರೆ ಕಾದಾರಿದ ಎಣ್ಣೆ ಹಾಕಿದ್ರೇ ಅದು ಉಪ್ಪಿನಕಾಯಿ ಟೇಸ್ಟ್ ಬರೋದು. ಇವಾಗ ಎಣ್ಣೆನ ಆರಕ್ಕೆ ಇಟ್ಬಿಟ್ಟು ನಾನು ಇದನ್ನು ರುಬ್ಕೋತಾ ಇದ್ದೀನಿ. ಸಾಸಿವೆ ಮತ್ತು ಮೆಂತ್ಯ, ಅದಕ್ಕೇ ನಾನು ಬೆಳ್ಳುಳ್ಳಿ ಮತ್ತು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಕೋಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ನೀವು ಕಲ್ಲಲ್ಲಿ ಅರೆದ್ರೆ ಪುಡಿ ಪುಡಿ ಥರ ಬರುತ್ತೆ ನೋಡಿ. ಇವಾಗ ಇದು ಉಪ್ಪಿನಕಾಯಿನ ಇಳ್ಳಿಕಾಯಿ ನೆನೆಸಿದ್ನಲ್ವ, ಅದಕ್ಕೇ ನಾನು ಮಸಾಲೆ ಖಾರದ ಪುಡಿ ಮತ್ತು ಆವಾಗಲೇ ರುಬ್ಬಿದ್ದಂಥ ಮಸಾಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೇನಂದರೆ ಡ್ರೈಯಾಗಿ ಕೂಡ ಯೂಸ್ ಮಾಡ್ಬೋದು. ನಾನು ಆಯಲ್ ಯೂಸ್ ಮಾಡಲ್ಲ, ನನಗೆ ಡ್ರೈಯಾಗೆ ಇಷ್ಟ ಅಂದರೆ ಡ್ರೈಯಾಗೆ ಯೂಸ್ ಮಾಡ್ಬೋದು. ನನ್ನ ಹತ್ರ ಒಂದಿಬ್ಬರು ಉಪ್ಪಿನಕಾಯಿ ಹಾಕಿದ್ದಾಗ ಇಸ್ಕೋತಾರಲ್ವ, ಅವರು ಡ್ರೈಯಾಗೆ ಇಷ್ಟಪಡ್ತಾರೆ, ಎಣ್ಣೆನ ಹಾಕಿ ಎಣ್ಣೆಯನ್ನು ಇಷ್ಟಪಡಲ್ಲ ಅವರು. ನೀವು ಬೇಕಾದ್ರೆ ಹಂಗೆ ಡ್ರೈಯಾಗಿ ಕೂಡ ಯೂಸ್ ಮಾಡ್ಕೋಬೋದು, ಅದು ಕೂಡ ಟೇಸ್ಟು ಸೂಪರಾಗಿರುತ್ತೆ. ಎಣ್ಣೆ ಹಾಕಿದರೆ ಸ್ವಲ್ಪ ಗ್ರೇವಿ ಥರ ಸಿಗುತ್ತೆ ನಮಗೆ, ಅದು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಜಾಸ್ತಿ ದಿನ ಹಾಳಾಗಬಾರ್ದು ಅಂದರೆ ನಾವು ನೀರನ್ನು ಅದಕ್ಕೆ ಟಚ್ ಮಾಡಬಾರ್ದು. ಒಂದೇ ಒಂದು ಹನಿ ನೀರು ಕೂಡ ಯೂಸ್ ಮಾಡ್ದೆ ಹೋದರೆ ಅದು ಉಪ್ಪಿನಕಾಯಿ ತುಂಬ ದಿವಸ ಚೆನ್ನಾಗಿರುತ್ತೆ. ಈಗ ಇದು ಈ ಮಸಾಲೆ ಹಾಕಿರೋ ಉಪ್ಪಿನಕಾಯಿನ 3 ದಿನ ಹೊರಗಡೆ ಇಡ್ತೀನಿ, ಚೆನ್ನಾಗಿ ಕರಗುತ್ತೆ. ಆಮೇಲೆ ಫ್ರಿಜ್ಜಿಗೆ ಇಟ್ಕೋತೀನಿ.
ಓಕೆ ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಟೈಮ್ ಬಂದು 12 ಓ ಕ್ಲಾಕ್ ಆಗಿದೆ. ಆ ಅಡುಗೆ ಎಲ್ಲ ಆಗಿದೆ. ಉಪ್ಪಿನಕಾಯಿಗೆ ಇದು ಮಾಡಿಟ್ಟಿದ್ನಲ್ವ, ಅದನ್ನು ಮಾಡಿದೆ. ಉಪ್ಪಿನಕಾಯಿಯನ್ನು ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಉಪ್ಪಿನಕಾಯಿ ಮಾಡುವಾಗ ಇನ್ನೊಂದು ಏನಂದರೆ ಅದಕ್ಕೆ ನೀರನ್ನು ಸೋಕಿಸ್ಬಾರ್ದು. ಅದಕ್ಕೆ ಸ್ವಲ್ಪ ನೀರು ಇದಾದ್ರೂ ನಾವು ನೀರೇನಾದ್ರು ಸ್ವಲ್ಪ ಯೂಸ್ ಮಾಡಿದ್ರೂ ಅದೇನಾಗುತ್ತೆ ಅಂದರೆ ತುಂಬ ದಿನ ಇರೋದಿಲ್ಲ, ಕೆಟ್ಟೋಗ್ಬಿಡುತ್ತೆ. ಇವಾಗ ಉಪ್ಪಿನಕಾಯಿ ಊದ್ಬಿಟ್ಟು ಒಂದು 3 ದಿನ ಹೊರಗಡೆ ನೆನೆಯೋದಕ್ಕೆ ಬಿಟ್ಟರೆ ಖಾರದ ಜೊತೆ ಚೆನ್ನಾಗಿ ನೆಂದಿರುತ್ತೆ. ಖಾರದ ಜೊತೆ ಚೆನ್ನಾಗಿ ನೆಂದ ಮೇಲೆ ನೀವು ಬೇಕಾದ್ರೆ ಫ್ರಿಜ್ಜಿಗೆ ಇಡ್ಬೋದು, ಇಲ್ಲ ಅಂದರೆ ಪಿಂಗಾಣಿ ಬೌಲ್ಸ್ ಬರುತ್ತಲ್ಲ ಅದಕ್ಕೆ ಹಾಕಿ ಇಟ್ಕೊಂಡ್ರು ತುಂಬ ದಿನ ಬರುತ್ತೆ ಉಪ್ಪಿನಕಾಯಿ. ನಿಮ್ಗೇನಾದ್ರು ಡ್ರೈ ಆಗಬೇಕು ಅಂದರೆ ಎಣ್ಣೆನ ಬರೀ 2 ಟೇಬಲ್ ಸ್ಪೂನಷ್ಟು.
ಆ್ಯಂಟಿಬಯೋಟಿಕ್ ತುಂಬಾ ಚೆನ್ನಾಗಿ ಸಿಗುತ್ತೆ ನಮ್ಮ ಬಾಡಿಗೆ. ನೀವೇನಾದ್ರು ಎಣ್ಣೆ ನಮಗೆ ಜಾಸ್ತಿ ಬೇಡ ಅಂದರೆ ಸ್ವಲ್ಪ ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ಸ್ವಲ್ಪ ಜಾಸ್ತಿ, ಯಾಕೆಂದರೆ ತುಂಬ ದಿವಸ ಇಡೋದ್ರಿಂದ ನನ್ನ ಹಸ್ಬೆಂಡ್ಗೆ ತುಂಬ ಉಪ್ಪಿನಕಾಯಿ ಇರಲೇಬೇಕು ಊಟಕ್ಕೆ. ನನಗೆ ಸ್ವಲ್ಪ ಅದು ಗ್ರೇವಿ ಥರ ಇದ್ದರೆ ಇಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಗ್ರೇವಿ ಥರ ಬರಬೇಕು ಅಂದರೆ ನಾವು ಅದಕ್ಕೆ ಆಯಲ್ಲೇ ಹಾಕಬೇಕು, ನೀರನ್ನ ಹಾಕೋದಕ್ಕಾಗೋದಿಲ್ವ ಅದಕ್ಕೆ. ಇವಾಗ ಅಡುಗೆ ಆಯಿತು, ಇವಾಗ ಊಟ ಮಾಡಬೇಕು. ಇನ್ನೂ ಊಟ ಆಗಿಲ್ಲ. ನಿತ್ಯ ಆಟ ಆಡ್ತಿದ್ದಾಳೆ. ಅವಳು ಚಡ್ಡಿನ ಬಿಚ್ಚಿ ಬಿಚ್ಚಿ ಹೋಗ್ತಾಳೆ. ಈಗ ಕೇಳ್ತಿರಲ್ವ ವೀಡಿಯೋ ಯಾಕೆ ಮಾಡಲ್ಲ, ಒಂದು 3 ದಿವಸ ಮಾಡ್ತೀರಾ ಆಮೇಲೆ ಮತ್ತೆ ಸುಮ್ಮನೆ ಆಗ್ತೀರಾ ಅಂತ ನನಗೆ ಕೇಳ್ತಿರ್ತಾರೆ ಆಯಿತಾ. ನೋಡಿ, ಇದು ಟ್ರೈಪ್ಯಾಡು ಚೆನ್ನಾಗಿತ್ತು, ನಿನ್ನೆಯಿಂದ ಯೂಸ್ ಮಾಡ್ತಿದ್ದೆ ಅಲ್ವಾ. ನೋಡಿ, ಮುರಿದಾಕಿದ್ದಾಳೆ ಬೆಳಗ್ಗೆ. ಇಲ್ಲಿ ಇದಾಗಿದೆ, ಫೆವಿಕ್ವಿಕ್ ಹಾಕಿ ನೋಡಬೇಕು. ಹೊಸದು ಆರ್ಡ್ರ್ ಹಾಕಿದ್ದೀನಿ. ಟ್ರೈಪ್ಯಾಡ್ ಇಲ್ಲ ಅಂದರೆ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ, ಕುಕ್ಕಿಂಗ್ ವೀಡಿಯೋಸು ಮಾಡೋದಕ್ಕೆ. ಮತ್ತು ನಾನೇನಾದ್ರು ಟೈಲರಿಂಗ್ ವೀಡಿಯೋಸ್ನ ಮಾಡ್ತೀನಿ ಅಂದರೆ ಇದು ಇಂಪಾರ್ಟೆಂಟ್ ನನಗೆ. ಸೊ ಮುರಿದಾಕಿದ್ದಾಳೆ. ಎಲ್ಲ ಚೆನ್ನಾಗಿದೆ, ಬಟ್ ಇದೇ ಇಲ್ಲ. ಇದೇ ಇಲ್ಲ ಅಂದರೆ ಅದು ನಿಲ್ಲೋದೇ ಇಲ್ಲ, ಹಿಂಗೆ ಬಕ್ಕೋಬಿಡುತ್ತೆ. ಫೋನ್ ಹಾಕಿದರೆ ಅದು ಇನ್ನೂ ಮುರ್ಕೊಳ್ಳುತ್ತೆ. ಅದಕ್ಕೆ ಹೆಂಗಾಗುತ್ತೆ ವೀಡಿಯೋ ಸ್ಟಾಪ್ ಮಾಡಲ್ಲ, ಹೆಂಗಾಗುತ್ತೆ ಹಂಗೆ ವೀಡಿಯೋನ ಮಾಡಿ ಹಾಕ್ತೀನಿ. ಕಿಚನಲ್ಲಿ ಇದಿಲ್ಲ ಅಂದರೆ ಡಬ್ಬಗಳ ಮೇಲೆ ಆ ಡಬ್ಬಗಳನ್ನ ಜೋಡಿಸಿ ಮತ್ತೆ ಅದನ್ನು ತೆಗೆದು ಆ ಕಡೆಯಿಂದ ಈ ಕಡೆ ಇಟ್ಕೊಂಡು ತುಂಬಾ ಕಷ್ಟ. ಟ್ರೈಪ್ಯಾಡ್ ಇಲ್ಲ ಅಂದರೆ ಕಿಚನಲ್ಲಿ ವೀಡಿಯೋ ಮಾಡೋದಕ್ಕೆ. ನಮ್ಮ ಮನೇಲಿ ಯಾರೂ ವೀಡಿಯೋ ಮಾಡೋದಕ್ಕೆ ಹೆಲ್ಪ್ನ ಮಾಡಲ್ಲ, ಹಸ್ಬೆಂಡ್ ಹೆಲ್ಪ್ನ ಮಾಡಲ್ಲ. ನಾನು ಯಾವತ್ತೂ ಕೇಳಿಲ್ಲ ಅವರನ್ನು. ತೇಜುಗೆ ವೀಡಿಯೋ ಮಾಡೋದಷ್ಟೇ ಇಷ್ಟ ಆಗಲ್ಲ, ಅವಳು ಕೈ ನೋವು ಕೈ ನೋವು ಅಂತಾಳೆ. ಒಂದು 2 ನಿಮಿಷ, 2 ನಿಮಿಷನಲ್ಲ, 1 ನಿಮಿಷ ಹಿಂಗೆ ಹಿಡಿದ ತಕ್ಷಣ ಅಮ್ಮ ನಂಗೆ ಆಗಲ್ಲ ಅಂತ ಹೆಂಗೆ ಬೇಕಂಗೆ ಮಾಡಿಬಿಡ್ತಾಳೆ. ಸೊ ಅದಕ್ಕೆ ಹೆಂಗೆ ಇಷ್ಟ ಆಗುತ್ತೆ ಅಷ್ಟು ನಾನೇ ಮಾಡ್ಕೊ. ನಮ್ಮ ನಿತ್ಯಂಗೆ ಇಂಟ್ರೆಸ್ಟ್ ಜಾಸ್ತಿ ವೀಡಿಯೋ ಮಾಡೋದ್ರಲ್ಲಿ. ಫೋನಿಗೆ ಮಾಮೂಲಿ ಹ್ಯಾಂಡ್ ಟ್ರೈಪ್ಯಾಡ್ ಇತ್ತು, ಅದನ್ನು ಮುರಿದಾಕಿದ್ಲು ಮೊನ್ನೆ. ಸೊ ಇವಾಗ ತೊಗೋಬೇಕು ಅದನ್ನು. ಓಕೆ ಫ್ರೆಂಡ್ಸ್, ನಾನು ಊಟನ ಮಾಡಿಬಿಟ್ಟು ಇವತ್ತು ತೇಜುಗೆ ಒಂದು ಫ್ರಾಕ್ನ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬ್ಲ್ಯಾಕ್ ಕಲರು ನಾನು ತೋರಿಸ್ತೀನಿ. ಅದು ಸ್ಯಾರಿ ನೆಟ್ಟೆಡ್ ಟೈಪಲ್ಲಿ ಮೀಶೋದಲ್ಲಿ 200 ರುಪೀಸ್ಗೆ ಸಿಗುತ್ತೆ. ಅದರಲ್ಲಿ ನಾನೊಂದು ಚೂಡಿದಾರ್ ಟಾಪ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದು ಜೀನ್ಸ್ ಜೊತೆ ಮತ್ತು ಪಿಂಕ್ ಕಲರ್ ಜೊತೆ ಸೆಟ್ ಮಾಡಿ ನಾನು ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೆ. ಅದಕ್ಕೆ ಸೆಟ್ ಆಗ ಎಲ್ಲದಕ್ಕೂ ಸೆಟ್ ಆಗೋ ಥರ, ಯೆಲ್ಲೋ ಕಲರ್ಗೆಲ್ಲ ಸೆಟ್ ಆಗುತ್ತೆ ಆ ಟಾಪ್, ಆ ಥರ ಮಾಡಿ ಹೊಲ್ಕೊಂಡಿದ್ದೆ. ಇವಾಗ ಅದೇ ಇದರಲ್ಲಿ ಆ ಫ್ಯಾಬ್ರಿಕಲ್ಲಿ ನಿತ್ಯಂಗೆ ಮತ್ತು ತೇಜುಗೆ ಸೇಮ್ ಫ್ರಾಕ್ನ ಹೊಲಿಯೋಣ ಅಂತ ಒಂದು ನನ್ನ ಹತ್ರ ಬ್ಲ್ಯಾಕು ಲಾಂಗ್ ಫ್ರಾಕ್ ಇದೆ ಅದೇ ಥರ, ಬಟ್ ಅವ್ಳಿಗೆ ಸ್ವಲ್ಪ ಶಾರ್ಟ್ ಅಂದರೆ ಲಾಂಗು ಇಲ್ಲ ಶಾರ್ಟ್ ಇಲ್ಲ, ಬೆಟ್ವಿನಿಗೆ ಬರೋ ಥರ, ಅಂದರೆ ನೀಯಿಂದ ಕೆಳಗೆ, ಮಂಡಿಯಿಂದ ಸ್ವಲ್ಪ ಕೆಳಗೆ ಬರೋ ಥರ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಅದನ್ನು ತೋರಿಸ್ತೀನಿ ನಿಮಗೆ, ಇಲ್ಲಿ ನೋಡಿ.
ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಊಟ ಆಯಿತು. ನನ್ನ ಹಸ್ಬೆಂಡ್ ಬಂದು ನಿತ್ಯನ ಕರ್ಕೊಂಡು ಹೋಗಿದ್ದಾರೆ. ಇವಾಗ ತೇಜುಗೆ ಡ್ರೆಸ್ ಕಟ್ಟಿಂಗ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಫ್ರಾಕು, ಇದು ಕೂಡ ನಾನೇ ತೇಜುಗೆ ಸ್ಟಿಚ್ ಮಾಡಿದ್ದು. ತುಂಬಾ ಚೆನ್ನಾಗಿ ಬಂದಿದೆ ಅವಳಿಗೆ, ಪರ್ಫೆಕ್ಟಾಗಿ ಕೂರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಅವಳು. ಇದು ಬಂದು ಮಂಡಿ ತನಕ ಇದೆ ಫ್ರಾಕ್, ಓಕೆನಾ? ತುಂಬಾ ಚೆನ್ನಾಗಿ ಕಾಣುತ್ತೆ ಅವಳಿಗೆ, ಸೂಪರಾಗಿ ಕಾಣುತ್ತೆ ಇದು. ಇದು ಕೂಡ ನಾನೇ ಸ್ಟಿಚ್ ಮಾಡಿದ್ದು. ಇವಾಗ ಬಂದು ಅವಳಿಗೆ ಯಾವ ಥರ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ನಾನೊಂದು ಐಡಿಯಾ. ಮೀಶೋದಲ್ಲಿ 200 ರುಪೀಸು ಸ್ಯಾರಿ ಇದು, ಓಕೆನಾ? 200 ರುಪೀಸ್ ಸ್ಯಾರಿ. ನೀವು ಬೇಕಾದ್ರೆ ಸ್ಯಾರಿನ ವೇರ್ ಕೂಡ ಮಾಡ್ಬೋದು. ಇದು ತುಂಬಾ ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ನಾನು ಇದನ್ನು ವೇರ್ ಮಾಡಲಿಲ್ಲ. ಆ್ಯಕ್ಚುಲಿ ನಾನು ಇದನ್ನು ಫ್ರಾಕ್ಸಿಗೆ ಅಂತಲೇ ತೊಗೊಂಡಿದ್ದು. ಇದು ಮೀಟರು 100 ರುಪೀಸ್, ಓಕೆನಾ? ಇದರಲ್ಲಿ ನಾವು ಫ್ಯಾಬ್ರಿಕ್ ಅಂಗಡಿಲಿ ತೊಗೊಳ್ತೀವಿ ಅಂದರೆ, ಇಲ್ಲ, ಮೀಟ್ರ್ 60 ರುಪೀಸಿಗೆ ಕೊಡ್ತಾರೆ. ಇದು ಬಂದು ನಾವು ಸ್ಯಾರಿನ, ಫುಲ್ ಸ್ಯಾರಿನ ಆನ್ಲೈನಲ್ಲಿ ತೊಗೊಂಡ್ರೆ ಒಂದು 600, 200 ರುಪೀಸ್ಗೆ 6 ಮೀಟರ್ ಸಿಗುತ್ತೆ. ನಾನು ಆಲ್ರೆಡಿ ಇದರಿಂದ ಒಂದು ಟಾಪ್ನು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾನು ನೆಕ್ಸ್ಟು ತೋರಿಸ್ತೀನಿ. ಇವಾಗ ಇದರಲ್ಲಿ ನಾನು ತೇಜುಗೆ ಫ್ಯಾನ್ಸಿಯಾಗಿ ಫ್ರಾಕ್ನ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಯಾವ ಥರ ಬರುತ್ತೆ ಗೊತ್ತಿಲ್ಲ. ಕಟ್ ಮಾಡುವಾಗ ಯಾವ ಐಡಿಯಾ ಬರುತ್ತೆ ಅದ್ರ ಮೇಲೆ ಸ್ಟಿಚ್ ಮಾಡ್ತೀನಿ. ಫಸ್ಟು ನಾನಿಲ್ಲಿ ಈ ಏನು ಬಾರ್ಡರ್ ಕೊಟ್ಟಿದ್ದಾರೆ.
ಫೈನಲಿ ಡ್ರೆಸ್ ಸ್ಟಿಚ್ ಆಯಿತು. 2 ಅವರ್ಸ್ ಬೇಕಾಯಿತು ಈ ಡ್ರೆಸ್ನ ಸ್ಟಿಚ್ ಮಾಡೋದಕ್ಕೆ. ನಾನೇನು ಸ್ಟೈಲಲ್ಲಿ ಅಂದ್ಕೊಂಡಿದ್ದೆ ಸೇಮ್ ಅದೇ ಥರ ಬಂದಿದೆ. ತೇಜುಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸ್ಕೂಲಿಂದ ಬರ್ತಾಳೆ ಅವಳು, ಹಾಕ್ಬಿಟ್ಟು ಆಲ್ರೆಡಿ 5:20 ಆಗಿದೆ ಟೈಮು. 5:30, 5:45 ಅಷ್ಟರಲ್ಲಿ ಬಂದುಬಿಡ್ತಾಳೆ. ಇದು ಆ ಸೀರೆದು ಬಾರ್ಡ್ರ್ ಇತ್ತಲ್ಲ, ಆ ಬಾರ್ಡ್ರನ್ನು ನಾನು ಕಟ್ ಮಾಡೋಣ ಅಂದ್ಕೊಂಡಿದ್ದೆ, ಬೇಡ ಅಂದ್ಬಿಟ್ಟು ಬಿಚ್ಚಿಬಿಟ್ಟು ಹಾಕಿದ್ದೀನಿ. ಸೂಪರಾಗಿ ಬಂದಿದೆ ಡ್ರೆಸ್ಸು. ನೋಡಿ, ಇವಾಗ ಅವಳು ಬರ್ತಾಳೆ, ಅವಳಿಗೆ ಹಾಕ್ಬಿಟ್ಟು ನಾನು ತೋರಿಸ್ತೀನಿ ನಿಮಗೆ. ಓಕೆ, ತೇಜು ಬಂದಿದ್ದಾಳೆ ನೋಡಿ, ವೇರ್ ಮಾಡಿದ್ದಾಳೆ ಡ್ರೆಸ್ಸು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ. ಅವಳಿಗೆ ತುಂಬಾ ಇಷ್ಟ ಆಯಿತು ಆ ಡ್ರೆಸ್ಸು. ಅವಳ ಹತ್ರ ಇರಲಿಲ್ಲ ಈ ಥರ ಡ್ರೆಸ್ಸೆಲ್ಲ. ಮಾಮೂಲಿ ಫ್ರಾಕ್ನೇ ಯಾವಾಗಲೂ ಸ್ಟಿಚ್ ಮಾಡಿಕೊಡ್ತಾಯಿದ್ದೆ, ಈ ಥರ ಫ್ಯಾನ್ಸಿಯಾಗಿ ಯಾವಾಗಲೂ ಸ್ಟಿಚ್ ಮಾಡಿರಲಿಲ್ಲ. ಇದು ಫಸ್ಟ್ ಟೈಮು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಅವಳಿಗೆ ಸೂಪರಾಗಿ ಕಾಣಿಸ್ತಾ ಇದೆ. ನಿಮಗೆ ಹೆಂಗೆ ಅನ್ನಿಸ್ತು, ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ಕಮೆಂಟ್ ಮಾಡಿ, ಓಕೆನಾ? ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿತ್ಯಂಗೂ ಫ್ರಾಕ್ನ ಸ್ಟಿಚ್ ಮಾಡ್ತೀನಿ ಮಿಕ್ಕಿದ್ರಲ್ಲಿ, ಬಟ್ ಅದು ಬೇರೆ ಪ್ಯಾಟ್ರನಲ್ಲಿ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನೇನಾದ್ರು ಸ್ಟಿಚ್ ಮಾಡಿದರೆ ಆ ಡಿಸೈನ್ ಕೂಡ ನಿಮ್ಮ ಜೊತೆ ನಾಳೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.